ನನ್ನ ಸ್ನೇಹ ಬಳಗಕ್ಕೆಲ್ಲ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯವನ್ನು ಕೋರ್ತಾ ಈ ಒಂದು ವ್ಲಾಗನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣ ಎನಬಾರದೆ, ಶ್ರೀಕೃಷ್ಣ ಎನಬಾರದೆ ಎಂದು ದಾಸವರೇಣ್ಯರು ಬಣ್ಣಿಸಿರುವ ಶ್ರೀಕೃಷ್ಣ ಜನ್ಮಾಷ್ಟಮಿ ಈ ವರ್ಷ ಆಗಸ್ಟ್ 26ರಂದು ಬಂದಿದೆ. ಈ ದಿನ ಹಿಂದೂಗಳ ಪಾಲಿಗೆ ದೊಡ್ಡ ಪರ್ವದಿನ. ಬಾಲಗೋಪಾಲನ ಜನ್ಮವನ್ನ ಸಂಭ್ರಮಿಸಿ, ನಮಿಸಿ, ಪೂಜಿಸಿ ಸಂಭ್ರಮಿಸುವಂತಹ ದಿನ. ಬೇರೆಲ್ಲ ದೇವರುಗಳ ಬಗ್ಗೆ ಭಯ ಭಕ್ತಿ ಇದ್ರೆ ಕೃಷ್ಣನ ಬಗ್ಗೆ ಇರುವುದು ಪ್ರೀತಿ, ವಾತ್ಸಲ್ಯ, ಆಪ್ತತೆ. ವಿಷ್ಣುವಿನ ದಶಾವತಾರಗಳಲ್ಲಿ 8ನೇ ಅವತಾರವಾದ ಕೃಷ್ಣನ ಅವತಾರ ಮಿಕ್ಕೆಲ್ಲ ಅವತಾರಗಳಿಗಿಂತ ವಿಶೇಷ, ವಿಭಿನ್ನ ಮತ್ತು ಪರಿಪೂರ್ಣ. ಕೃಷ್ಣನ ಬದುಕು ಜನಸಾಮಾನ್ಯರ ನಡುವೆಯೇ ನಡೆಯುತ್ತೆ. ಗೋವುಗಳನ್ನು ಕಾಯುವ ಗೋಪಾಲಕನಾಗಿ, ಗೋಪಿಕಾ ಸ್ತ್ರೀಯರನ್ನು ಕಾಡುವ ಗೋಪೀಜನವಲ್ಲಭನಾಗಿ, ತಂದೆ ತಾಯಿಗಳ ಪ್ರೀತಿಯ ಮಗನಾಗಿ, ಅಣ್ಣ ಬಲರಾಮನ ವಿಧೇಯ ತಮ್ಮನಾಗಿ, ನಂಬಿದವರನ್ನು ಅನವರತ ಸಲಹುವ ಆತ್ಮಬಂಧುವಾಗಿ, ದ್ರೌಪದಿಯ ಮಾನ ಕಾಯ್ದ ಅಣ್ಣನಾಗಿ, ಆಯುಧ ಹಿಡಿಯದೇ ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡವರಿಗೆ ಜಯವ ತಂದಿತ್ತ ಚಾಣಾಕ್ಷ ರಾಜಕಾರಣಿಯಾಗಿ, ಭಗವದ್ಗೀತೆಯ ಮೂಲಕ ಸಮಸ್ತ ಕುಲಕೋಟಿಯನ್ನೂ ಉದ್ಧರಿಸಿದ ಅದ್ವಿತೀಯನಾಗಿ ಶ್ರೀಕೃಷ್ಣ ಜನಸಾಮಾನ್ಯರ ಮನಸ್ಸಿನಲ್ಲಿ ವಿರಾಜಮಾನನಾಗಿದ್ದಾನೆ. ತನ್ನನ್ನು ಮಗು ಎಂದು ಮುದ್ದಿಸುವವರಿಗೆ ಮಗುವಿನ ಬಾಲಲೀಲೆಗಳ ಮೂಲಕವೇ ತಣಿಸುತ್ತಾನೆ, ಬೆಣ್ಣೆ ಕದಿಯುತ್ತಾನೆ, ಕಟ್ಟಿ ಹಾಕಿದ ಅಮ್ಮನನ್ನು ಕಟ್ಟು ಬಿಚ್ಚುವಂತೆ ಗೋಗರಿಯುತ್ತಾನೆ. ಗುಮ್ಮನ ಕರೆಯದಿರೇ ಅಮ್ಮ ನೀ ಎಂದು ಭಯವನ್ನ ನಟಿಸುತ್ತಾನೆ. ಬಾಲ್ಯವೆಂದರೆ ಹೀಗಿರಬೇಕು ಎಂಬಷ್ಟು ಪರಿಪೂರ್ಣವಾಗಿ ಬಾಲ್ಯವನ್ನ ಎಲ್ಲರೊಟ್ಟಿಗೆ ಸವಿಯುತ್ತಾನೆ. ಜೀವನದ ಯಾವ ಯಾವ ಹಂತದಲ್ಲಿ ಏನು ಮಾಡಬೇಕೋ ಅದೆಲ್ಲವನ್ನು ಪರಿಪೂರ್ಣ ಎಂಬ ಮಟ್ಟಿಗೆ ಮಾಡಿದ್ದಾನೆ. ಗೋಕುಲದಲ್ಲಿ ಬೆಳೆದ ಗೋಪಾಲಕೃಷ್ಣನ ಗೋಕುಲಾಷ್ಟಮಿಯನ್ನು ಎಲ್ಲರೂ ಪ್ರೀತಿಯಿಂದ ಭಕ್ತಿಯಿಂದ ಆಚರಿಸಬೇಕು. ಭೂಭಾರ ಹರಣ ಮಾಡಿ ಸತ್ಯ ಧರ್ಮ ಸ್ಥಾಪನೆ ಮಾಡಿದ ಭಗವದ್ಗೀತೆಯ ಮುಖೇನ ಮನುಷ್ಯರು ಬದುಕಬೇಕಾದ ರೀತಿಯನ್ನು ಉಪದೇಶಿಸಿದ ಜಗದ್ಗುರುವಿನ ಜನ್ಮದಿನದಂದು ಕೆಲವರು ಇಡೀ ದಿನ ಉಪವಾಸವಿದ್ದು ಸದಾಕಾಲ ಗೋವಿಂದನ ನಾಮಜಪ ಮಾಡುತ್ತಾ ಆಚರಿಸುತ್ತಾರೆ. ಪ್ರತಿ ಮನೆಯ ಕಂದ ಬಾಲಗೋಪಾಲ ಬರುವಂತಹ ದಿನ ನಾವೆಲ್ಲರೂ ಸಹ ಮನೆಯನ್ನ ಗುಡಿಸಿ ಸಾರಿಸಿ ರಂಗವಲ್ಲಿಗಳಿಂದ ಅಲಂಕರಿಸಬೇಕು. ಕೃಷ್ಣನ ಆಗಮನಕ್ಕೋಸ್ಕರ ನಾವೆಲ್ಲರೂ ಕಾಯಬೇಕು. ಕೃಷ್ಣನ ವಿಗ್ರಹ ಅಥವಾ ಫೋಟೋ ಇದ್ರೆ ಅವುಗಳನ್ನ ಹೂಗಳಿಂದ ಸಿಂಗರಿಸಬೇಕು. ವಿಷ್ಣು ಅಲಂಕಾರ ಪ್ರಿಯ ಅಂತ ಹೇಳಿ ನಮ್ಮೆಲ್ರಿಗೂ ಗೊತ್ತಿದೆ. ಆದರೆ ಎಷ್ಟೇ ಹೂಗಳನ್ನು ಇಟ್ಟರೂ ಕೂಡ ತುಳಸಿಯನ್ನ ಅರ್ಪಿಸದಿದ್ರೆ ಕೃಷ್ಣ ಆ ಪೂಜೆಯನ್ನ ಸ್ವೀಕರಿಸೋದಿಲ್ಲ. ಹಾಗಾಗಿ ಮರೆಯದೆ ತುಳಸಿಯನ್ನ ಅರ್ಪಿಸಬೇಕು. ನೈವೇದ್ಯಕ್ಕೆ 101 ರೀತಿಯ ತಿಂಡಿಗಳನ್ನ ಮಹಾಭೋಗವಾಗಿ ನೀಡಲಾಗುತ್ತೆ. ನಮ್ಮಿಂದ ಅಷ್ಟೆಲ್ಲ ಸಾಧ್ಯವಾಗದೇ ಇದ್ರೂ ಕೃಷ್ಣನಿಗೆ ಅತ್ಯಂತ ಪ್ರಿಯವಾದಂತಹ ಬೆಣ್ಣೆಯನ್ನು ಈ ದಿನ ನಾವು ನೈವೇದ್ಯವಾಗಿ ಅರ್ಪಿಸಲೇಬೇಕು ಮತ್ತು ಅವಲಕ್ಕಿಯನ್ನು ತಪ್ಪದೇ ನೈವೇದ್ಯ ಮಾಡಿ. ಯಾಕೆ ಅಂತಂದರೆ ಒಂದು ಮುಷ್ಟಿ ಅವಲಕ್ಕಿಯನ್ನು ಕೊಟ್ಟಂತಹ ಕುಚೇಲನ ಜನ್ಮ ಜನ್ಮಾಂತರದ ದಾರಿದ್ರ್ಯವನ್ನೆಲ್ಲ ಕಳೆದ ಭಗವಂತನಿಗೆ ಈ ದಿನ ನಾವು ಅವಲಕ್ಕಿಯನ್ನು ಅರ್ಪಿಸಿದ್ರೆ ನಮಗೆ ಯಾವುದೇ ರೀತಿಯ ದಾರಿದ್ರ್ಯ ದೋಷವೂ ಸಹ ಕಾಡೋದಿಲ್ಲ. ಲಕ್ಷ್ಮಿ ಸದಾಕಾಲ ನಮ್ಮ ಮನೆಯಲ್ಲಿ ವಾಸಿಸ್ತಾಳೆ. ಪೂಜೆಯ ನಂತರ ಅರ್ಘ್ಯ ಕೊಡೋದು ಅವರವರ ರೂಢಿ ಸಂಪ್ರದಾಯಕ್ಕೆ ಬಿಟ್ಟಿದ್ದು. ನನ್ನ ಪ್ರಕಾರ ಕೃಷ್ಣನ ಪೂಜೆಯಲ್ಲಿ ಆಚರಣೆಗಿಂತ ಭಕ್ತಿ ತುಂಬ ಮುಖ್ಯ. ಮನಸ್ಸಿನ ತುಂಬ ಮಾಧವನನ್ನು ತುಂಬಿಕೊಂಡು ಧ್ಯಾನಿಸಿದ್ರೆ ಸಾಕು, ಅವನು ಖಂಡಿತ ಒಲಿತಾನೆ. ಪೂಜೆಯ ಸಮಯದಲ್ಲಿ ಕೆಲವೊಂದಷ್ಟು ಸ್ತೋತ್ರಗಳನ್ನು ಹೇಳ್ಕೊಂಡ್ರೆ ಅದ್ಭುತ ಫಲಿತಾಂಶವನ್ನು ಪಡೆದುಕೊಳ್ಬಹುದು. ಅದರಲ್ಲಿ ಮುಖ್ಯವಾದದ್ದು ಕೃಷ್ಣಾಷ್ಟಕ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಅತಸಿ ಪುಷ್ಪಸಂಕಾಶಂ ಹಾರನೂಪುರಶೋಭಿತಂ ರತ್ನಕಂಕಣಕೇಯೂರಂ ಕೃಷ್ಣಂ ವಂದೇ ಜಗದ್ಗುರುಂ. ಕುಟಿಲಾಲಕ ಸಂಯುಕ್ತಂ ಪೂರ್ಣಚಂದ್ರನಿಭಾನನಂ ವಿಲಸತ್ಕುಂಡಲಧರಂ ಕೃಷ್ಣಂ ವಂದೇ ಜಗದ್ಗುರುಂ. ಹೀಗೆ ಅಷ್ಟಕದ ರೀತಿಯಲ್ಲಿ ಬರುವಂತಹ ಕೃಷ್ಣಾಷ್ಟಕ. ಇದನ್ನು 8 ಬಾರಿ ಹೇಳ್ಕೊಳ್ಳಿ, ಇಲ್ಲ 3 ಬಾರಿ ಹೇಳ್ಕೊಳ್ಳಿ, ಇಲ್ಲ ಸಾಧ್ಯ ಆಗಲಿಲ್ಲ ಅಂತಂದರೆ 1 ಬಾರಿನಾದರೂ ಹೇಳ್ಕೊಳ್ಳಿ. ಇದ್ರ ಜೊತೆಗೇನೆ ಇನ್ನೂ ಕೆಲವೊಂದು ಸ್ತೋತ್ರಗಳನ್ನು ಹೇಳ್ಕೊಳ್ಳೋದು ಕೂಡ ತುಂಬ ಒಳ್ಳೆಯದು. ಈ ಎಲ್ಲ ಸ್ತೋತ್ರಗಳನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಿಮಗೋಸ್ಕರ ಕೊಟ್ಟಿರ್ತೀನಿ. ಓಂ ದೇವಕೀ ಸುತ ಗೋವಿಂದ ವಾಸುದೇವ ಜಗತ್ಪತೆ ದೇಹಿಮೇ ತನಯಂ ಕೃಷ್ಣ ತ್ವಾಮಹಂ ಶರಣಂ ಗತಃ. 21 ಬಾರಿ ಹೇಳ್ಕೊಳ್ಳಿ, 108 ಬಾರಿ ಹೇಳ್ಕೊಳ್ಳಿ, ನಿಮ್ಗೆ ಎಷ್ಟು ಸರಿ ಸಾಧ್ಯನೋ ಅಷ್ಟು ಬಾರಿ ಹೇಳ್ಕೊಳ್ಳಿ. ಅಥವಾ ಅಚ್ಯುತಾಯ ಅನಂತಾಯ ಗೋವಿಂದಾಯ ನಮಃ, ಮಾಧವ ಮಧುಸೂದನ ಕೇಶವಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ಈ ಸ್ತೋತ್ರವನ್ನಾದರೂ ಹೇಳ್ಕೊಳ್ಳಿ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಈ ಸ್ತೋತ್ರವನ್ನು 108 ಬಾರಿ ಹೇಳ್ಕೊಳ್ಳೋದು ಅತ್ಯುತ್ತಮ. ಹಾಗಾಗಿ ಈ ಒಂದು ಏನು ಕಲಿಯುಗದಲ್ಲಿ ನಾವು ಬೇರೆ ಏನು ಮಾಡೋಕ್ಕಾಗದಿದ್ರು ಕೂಡ ನಮ್ಮ ಸ್ತೋತ್ರ ಮಂತ್ರಗಳನ್ನು ಹೇಳ್ಕೊಳ್ಳೋಕ್ಕಾಗದಿದ್ರು ಕೂಡ ಧ್ಯಾನದಿಂದ ಭಗವಂತನನ್ನು ಮೆಚ್ಚಿಸ್ಬೋದು ಅಂತ ಹೇಳಲಾಗಿದೆ. ಹಾಗಾಗಿ ಆದಷ್ಟು ಸ್ತೋತ್ರಗಳನ್ನು ಹಾಡೋದ್ರ ಮೂಲಕ, ಧ್ಯಾನವನ್ನು ಮಾಡೋದ್ರ ಮೂಲಕ ಭಗವಂತನನ್ನು ಮೆಚ್ಚಿಸಿ ಆತನನ್ನು ಒಲಿಸಿಕೊಳ್ಳೋದಕ್ಕೆ ನಾವೆಲ್ಲರೂ ಪ್ರಯತ್ನವನ್ನು ಪಡೋಣ.
ಈ ರೀತಿಯಲ್ಲಿ ಅಷ್ಟಮಿಯ ದಿನ ಭಗವಂತನನ್ನ ಭಕ್ತಿಯಿಂದ ಪೂಜಿಸಿ ಅಷ್ಟ ಕಷ್ಟಗಳಿಂದ ನಾವು ವಿಮುಕ್ತಿಯನ್ನ ಪಡಿಬಹುದು. ಎಲ್ಲರೂ ಕೂಡ ನಮ್ಮ ನಮ್ಮ ಶಕ್ತ್ಯಾನುಸಾರ ಭಕ್ತ್ಯಾನುಸಾರ ಗೋವರ್ಧನ ಗಿರಿಧಾರಿಯನ್ನ ಪೂಜಿಸಿ ನಮ್ಮ ಜನ್ಮವನ್ನ ಸಾರ್ಥಕಪಡಿಸಿಕೊಳ್ಳೋಣ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನನ್ನ ತಂಗಿ ಹೇಳ್ತಾ ಇದ್ರು, ಅಕ್ಕ ನೀನು ಅಷ್ಟು ಕಷ್ಟಪಟ್ಟು ವಿಡಿಯೋಗಳನ್ನು ಮಾಡ್ತಾ ಇದೀಯಾ, ಆದರೆ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬರ್ಸ್ ಆಗ್ತಾ ಇಲ್ಲ, ಮತ್ತು ವ್ಯೂಸು ಕೂಡ ಬರ್ತಿಲ್ಲ, ಯಾಕೆ ಕಷ್ಟಪಡ್ತಿದ್ಯಾ ಅಂತ ಹೇಳಿ. ಆದರೆ ನಾನು ಶ್ರೀಕೃಷ್ಣನ ಈ ಮಾತಿನಲ್ಲಿ ನಾನು ತುಂಬ ನಂಬಿಕೆಯನ್ನು ಇಟ್ಕೊಂಡಿದ್ದೀನಿ. ಯಾವುದಂದ್ರೆ, ಕರ್ಮಣ್ಯೇ ವಾಧಿಕಾರಸ್ತೆ ಮಾಫಲೇಶು ಕದಾಚನ. ನಿನ್ನ ಕರ್ಮವನ್ನು ನೀನು ಮಾಡು, ಫಲಾಫಲಗಳನ್ನು ನಾನು ಕೊಡ್ತೀನಿ ಅಂತ ಹೇಳಿ ಕೃಷ್ಣ ಪರಮಾತ್ಮ ಹೇಳಿದಾರಲ್ವ. ಆ ಮಾತಿನಂತೆ ನನ್ನ ಕರ್ಮ ಏನು, ನಾನು ಒಳ್ಳೊಳ್ಳೆ ವಿಡಿಯೋಗಳನ್ನು ಮಾಡೋದು ನನ್ನ ಕರ್ಮ, ಫಲಾಫಲಗಳನ್ನು ಕೊಡೋದು ಅವನಿಚ್ಛೆ. ಯಾವ ಸಮಯದಲ್ಲಿ ಏನು ಕೊಡಬೇಕೋ ಆತ ಕೊಟ್ಟೇ ಕೊಡ್ತಾನೆ ಅಂತ ಹೇಳಿ ನಾನು ನಂಬಿದ್ದೀನಿ. ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Sneha-Sangama kannada ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ನಾನು ಈವರೆಗೆ ಆ ಭಗವತ್ ಪ್ರೇರಣೆಯಿಂದ ಆಡಿದಂತಹ ಎಲ್ಲ ನುಡಿಗಳನ್ನು ಕೂಡ ಕೃಷ್ಣನ ಪಾದಗಳಿಗೆ ಅರ್ಪಿಸ್ತಾ ಇದ್ದೀನಿ. ಶ್ರೀ ಕೃಷ್ಣ ಅರ್ಪಣಮಸ್ತು.